ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು.
ನಮ್ಮ ಮುನಿರಾಜ್ ಸರ್ ಅವರಿಗೆ, ಏಕೆಂದ್ರೆ ಈಗ ಅವರು ಹೇಳಿದ್ರು ರಾ ಒಳ್ಳೆಯ ಒಂದು ಕ್ರೀಡಾಪಟುಗಳಾಗಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಳ್ಳೆಯ ಕೀರ್ತಿ ತರಬೇಕು ಅಂತ. ಆದರೆ ನಮ್ಮ ಮಕ್ಕಳು ಕೂಡ ಈ ವಿಶೇಷ ಮಕ್ಕಳಾಗಿದ್ರು ಕೂಡ ರಾಜ್ಯ ಮಟ್ಟಕ್ಕೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಅದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಆದರೆ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ.
ವಂದೇ ಮಾತರಂ, ವಂದೇ ಮಾತರಂ. ಈ ದಿನ ನಮ್ಮ ಭಾರತ ದೇಶಕ್ಕೆ ಬಹಳ ಮುಖ್ಯವಾದಂಥ ಹಬ್ಬ ಅನ್ಕೊಬೋದು. ಈ ಎಪ್ಪತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಈ ದಿನ ಈ ಶಾಲೆಯಲ್ಲಿ ನಮ್ಮ ಅಂಧ ಮಕ್ಕಳು ಮತ್ತು ಆಶಾಕಿರಣ ಶಾಲೆ ಮುದ್ದು ಮಕ್ಕಳು ಸೌಧದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತದೆ. ಆದರೆ ಈ ಕಾರ್ಯಕ್ರಮಕ್ಕೆ ಅತಿ ಮುಖ್ಯವಾಗಿ ನಮ್ಮ ಗೋಪಾಲಯ್ಯನವರು ಮತ್ತು ಪದ್ಮಾ ಮೇಡಮ್ನವರು, ಅವರ ಸಿಬ್ಬಂದಿಯವರು ತುಂಬ ಶ್ರದ್ಧೆಯಿಂದ ಮಕ್ಕಳನ್ನ ಸರಿಪಡಿಸಿ ತಿದ್ದುಕೊಂಡು ಬಂದು ಇಷ್ಟು ಇಷ್ಟು ವರ್ಷಗಳಿಂದ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕಲಿಸಿ ಅವ್ರನ್ನ ಈ ಥರ ನಮ್ಮ ಮುಂದೆ ನಿಲ್ಲಿಸಿದ್ದಾರೆ ಅಂದರೆ ಅವರಿಗೆ.